ಎಲ್ಲರಿಗೂ ನಮಸ್ಕಾರ. ನಿಮಗೆ ವಿಶೇಷವಾದ ದೇವಾಲಯವನ್ನು ತೋರಿಸುತ್ತೇನೆ, ಬನ್ನಿ ಸ್ನೇಹಿತರೆ. Hemagiri Shri Mallikarjuna Swamy Devasthana ನೋಡೋಣ ಬನ್ನಿ. ಮೊದಲಿಗೆ ಎಂಟ್ರೆನ್ಸಿಗೆ ದೇವಾಲಯ ಎಂಟ್ರೆನ್ಸ್ ಇದು. ನೋಡೋಣ ಬನ್ನಿ ಮುಂದ್ಗಡೆ ಹೇಗಿದೆ ಅಂತ. ಎಲ್ಲ ನಮಸ್ತೆ. ನಂತರ ದಾಸೋಹ ನಿಲಯ ಇದು. ಇದು ಮುಂದಗಡೆ ಆರ್ಚು. ಮೊದಲಿಗೆ ಗುಡ್ಡದ ಮೇಲೆ ಇರುವ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ನೋಡೋಣ ಬನ್ನಿ. ಬೆಟ್ಟದ ಮೇಲೆ ಇರುವ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇಲ್ಲಿ ಕಾಣುತ್ತಿರುವ ಇದೇ ಮಹಾದ್ವಾರ. ಒಳಗಡೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಸುತ್ತಮುತ್ತಲು ಪಕ್ಕದಲ್ಲಿರುವ ಈಶ್ವರನ ಬೆಣ್ಣೆ ದೇವರು. ಸುತ್ತಲ ಸುಂದರ ನೋಡಿ.